ಸಹಕಾರ ಸಚಿವ ಕೆ.ಎನ್. ರಾಜಣ್ಣ ವಜಾ ಖಂಡಿಸಿ ನಗರದಲ್ಲಿ ಬೃಹತ್ ಪ್ರತಿಭಟನೆ. ರಾಜಣ್ಣ ಅವರನ್ನು ಸಚಿವ ಸಂಪುಟಕ್ಕೆ ಮರು ಸೇರ್ಪಡೆ ಮಾಡದಿದ್ದರೆ ವಿಧಾನಸೌಧಕ್ಕೆ ಮುತ್ತಿಗೆ, ಎಂ ರಾಮಚಂದ್ರ ಎಚ್ಚರಿಕೆ. ಚಾಮರಾಜನಗರ ಸಹಕಾರ ಸಚಿವ ಕೆ.ಎನ್. ರಾಜಣ್ಣ ಅವರನ್ನು ಸಚಿವ ಸಂಪುಟದಿಂದ ವಜಾ ಮಾಡಿರುವುದನ್ನು ಖಂಡಿಸಿ ಹಾಗೂ ಅವರನ್ನು ಸಚಿವ ಸಂಪುಟಕ್ಕೆ ಮರು ಸೇರ್ಪಡೆ ಮಾಡುವಂತೆ ಒತ್ತಾಯಿಸಿ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ನಾಯಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ನಗರದ ಶ್ರೀ ಚಾಮರಾಜೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ನಾಯಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಎಂ ರಾಮಚಂದ್ರ ಹಾಗೂ ಚಾಮರಾಜನಗರ ನಾಯಕ ವಿದ್ಯಾ ಅಭಿವೃದ್ಧಿ ಸಂಘದ ಉಪಾಧ್ಯಕ್ಷ ಪು ಶ್ರೀನಿವಾಸ ನಾಯಕ ಅವರ ನೇತೃತ್ವದಲ್ಲಿ ಸಮಾವೇಶಗೊಂಡ ಪ್ರತಿಭಟನಾ ನಿರತರು ಅಲ್ಲಿಂದ ಮೆರವಣಿಗೆ ಹೊರಟು ಭುವನೇಶ್ವರ ವೃತ್ತ, ಬಿ ರಾಚಯ್ಯ ಜೋಡಿ ರಸ್ತೆಯ ಮೂಲಕ ಜಿಲ್ಲಾಡಳಿತ ಭವನದವರೆಗೆ ತೆರಳಿ ಕೆಲ ಹೊತ್ತು ಪ್ರತಿಭಟನೆ ನಡೆಸಿ ಹೆಚ್ಚುವರಿ ಜಿಲ್ಲಾಧಿಕಾರಿ ಜವರೇಗೌಡ ಅವರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಪ್ರತಿಭಟನೆ ನೇತೃತ್ವ ವಹಿಸಿದ್ದ ಸಂಘದ ಅಧ್ಯಕ್ಷ ಎಂ. ರಾಮಚಂದ್ರ, ನಾಯಕ ವಿದ್ಯಾಭಿವೃದ್ಧಿ ಸಂಘದ ಉಪಾಧ್ಯಕ್ಷ ಪು. ಶ್ರೀನಿವಾಸನಾಯಕ ಮಾತನಾಡಿದರು. ಪ್ರತಿಭಟನೆಯಲ್ಲಿ ಮಹದೇವನಾಯಕ ಬೇಕಂ, ಉದ್ಬೂರು ಮಹದೇವಸ್ವಾಮಿ, ದ್ಯಾವಪ್ಪನಾಯಕ, ಜಯಸುಂದರ್, ಕೆಂಪನಾಯಕ, ನಗರಸಭಾ ಅಧ್ಯಕ್ಷ ಸುರೇಶ್, ಸದಸ್ಯ ಶಿವರಾಜ್, ಸಂಘದ ಪ್ರಧಾನ ಕಾರ್ಯದರ್ಶಿ ಆರ್. ರಾಜಪ್ಪ, ಉಪಾಧ್ಯಕ್ಷ ಎನ್. ಮಲ್ಲೇಶ್, ಆಲಗೂಡು ನಾಗರಾಜು, ಕಪಿಲಿ ನಾಯಕ, ಬುಲೆಟ್ ಚಂದ್ರನಾಯಕ, ಶಿವು ವಿರಾಟ್, ಸಾಗಡೆ ನಂಜುಂಡನಾಯಕ, ಹೊಮ್ಮ ರಾಮನಾಯಕ,
ನಮ್ಮ ಸಮಾಜದ ಎಲ್ಲ ಮುಖಂಡರು ಕೂಡ ತಮ್ಮೆಲ್ಲರಿಗೂ ತಿಳಿಸಿಕೊಟ್ಟಿದ್ದಾರೆ.
ಪರಶಿವನಾಯಕ, ಕಟ್ಟೆಮನೆ, ಗಡಿಮನೆ ಹಾಗೂ ಜಿಲ್ಲೆಯ ಗ್ರಾಮಗಳ ಯಜಮಾನರು, ಕುಲಸ್ಥರು ಭಾಗವಹಿಸಿದ್ದರು.
ಇವತ್ತು ನಾವೆಲ್ಲ ಯಾವುದೇ ರಾಜಕೀಯ ಪಕ್ಷದ ಹೆಸರಿನಲ್ಲಿ ಈ ಪ್ರತಿಭಟನೆಯನ್ನ ಮಾಡ್ತಾ ಇಲ್ಲ. ಇವತ್ತು ಇಲ್ಲಿ ಬಿಜೆಪಿ ಅವರು ಇರ್ಬೋದು, ಕಾಂಗ್ರೆಸ್ನವರು ಬಂದಿದ್ದಾರೆ, ಜೆಡಿಎಸ್ನವರು ಬಂದಿದ್ದಾರೆ, ಇನ್ನು ಬೇರೆ ಬೇರೆ ಪಕ್ಷಗಳ ನಮ್ಮ ಸಮಾಜದ ಮುಖಂಡರು ಬಂದಿದ್ದಾರೆ. ಈ ಪ್ರತಿಭಟನೆಯ ಉದ್ದೇಶ ಈಗಾಗಲೇ ಮಾತಾಡಿದಂತ ಎಲ್ಲರೂ ಕೂಡ ಸಹಕಾರ ಸಚಿವರಾದಂತ ರಾಜಣ್ಣ ಅವರನ್ನ ಯಾವುದೇ ರೀತಿಯ ನೋಟಿಸ್ ಕೊಡದೆ, ಸೂಚನೆ ಕೊಡದೆ ಬೆಳಗ್ಗೆ ಮಾತಾಡಿದ್ದಾರೆ, ಮಧ್ಯಾಹ್ನ ಟಿವಿಯಲ್ಲಿ ರಾಜಣ್ಣವರನ್ನ ವಜಾ ಮಾಡಿದ್ದೀವಿ ಅಂದ್ರೆ ರಾಜಣ್ಣವರು ಅಷ್ಟು ಕಳಪೆ ಆಗಿದ್ರ? ರಾಜಣ್ಣವ್ರಿಗೆ ಶಕ್ತಿ ಇಲ್ವಾ? ರಾಜಣ್ಣವ್ರಿಗೆ ಈ ಸಮಾಜ ಇಲ್ವಾ? ಇವತ್ತು ಇಡೀ ರಾಜ್ಯದಲ್ಲಿ ಈ ಪ್ರತಿಭಟನೆಯನ್ನ ಪ್ರತಿ ಜಿಲ್ಲೆಯಲ್ಲೂ ಕೂಡ ರಾಜಣ್ಣನವರನ್ನ ಬೆಂಬಲಿಸಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಮೈಸೂರಿನಲ್ಲಿ ದಿನಾಂಕ ಕಳೆದ ತಿಂಗಳು 29ನೇ ತಾರೀಕು ಬೃಹತ್ ಪ್ರತಿಭಟನೆಯನ್ನ ಕೂಡ ಅಲ್ಲೂ ಮಾಡಿದ್ದೀವಿ. ಇವತ್ತು ಚಾಮರಾಜನಗರದಲ್ಲೂ ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಇವತ್ತು ಈ ಪ್ರತಿಭಟನೆಯನ್ನ ನಾವಿಲ್ಲಿ ಕೂಗ್ಕೊಂಬಂದು ಮೆಮೊರಾಂಡಮ್ ಕೊಟ್ಬಿಟ್ಟು ಹೋಗ್ತೀವಿ ಅಂತ ತಿಳ್ಕೊಳ್ಬಾರ್ದು ಸರ್ಕಾರ. ಇದು ಪ್ರತಿಭಟನೆಯ ಸಾಂಕೇತಿಕ. ನಾಯಕ ಸಮಾಜದ ಶಕ್ತಿಯನ್ನು ಇವತ್ತು ಬೆಂಬಲವನ್ನ ರಾಜಣ್ಣ ಅವರಿಗೆ ಘೋಷಣೆ ಮಾಡೋದಕ್ಕೋಸ್ಕರ ಈ ಪ್ರತಿಭಟನೆಯನ್ನು ಮಾಡ್ತಾ ಇದೀವಿ. ರಾಜಣ್ಣ ಅವರ ಹಿಂದೆ ಈ ಸಮಾಜ ಇದೆ. ರಾಜಣ್ಣ ಅವರನ್ನಾಗ್ಲಿ, ಯಾವುದೇ ಮಂತ್ರಿಗಳಾಗ್ಲಿ, ಯಾವುದೇ ಅಧಿಕಾರಿಗಳನ್ನಾಗ್ಲಿ ನೀವು ತೊಂದರೆ ಕೊಡೋದಾದ್ರೆ ನಾಯಕ ಸಮಾಜ, ನೀವು ಯಾವುದೇ ಪಕ್ಷ ಇರಲಿ, ನಿಮಗೆ ಬುದ್ಧಿ ಕಲಿಸುವಂತ ಕೆಲಸವನ್ನ ನಾವೆಲ್ಲ ಮಾಡ್ತೀವಿ ಅಂತ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇವತ್ತು ರಾಜಣ್ಣ ಅವರ ಬಗ್ಗೆ ಅನೇಕ ವಿಚಾರಗಳನ್ನ ನಮ್ಮ ಎಲ್ಲ ಮುಖಂಡರುಗಳು ಹೇಳಿದ್ರು. ಅವರು ಅಧ್ಯಕ್ಷ ಆಗ್ತಾ ಇದ್ರು, ಅಧ್ಯಕ್ಷ ಆದ್ಮೇಲೆ ಸಿಎಂ ಆಗ್ತಾ ಇದ್ರು, ಅದು ಒಂದ್ ಕಡೆಗೆ. ಆದ್ರೆ ರಾಜಣ್ಣವರು ತಂದ ಅನೇಕ ವಿಚಾರಗಳನ್ನ ಇವತ್ತು ಸಹಕಾರ ಇಲಾಖೆಯಲ್ಲಿ ಯಾರಾದ್ರೂ ಡೈರೆಕ್ಟರ್ ಇದ್ದೀರಿ ನೀವು? SC STಗಳು, OBCಗಳು ಯಾರಿಗಾದ್ರೂ ಅವಕಾಶ ಸಿಕ್ಕಿತ ಸಹಕಾರ ಇಲಾಖೆಯಲ್ಲಿ ಒಬ್ಬ ನಿರ್ದೇಶಕರಾಗ್ಬೇಕಾದ್ರೆ? ಇವತ್ತೆಲ್ಲ ನಾವು ಡೈರಿ ಚುನಾವಣೆ ಇರ್ಬೋದು, DCC bank ಚುನಾವಣೆ ಇರ್ಬೋದು, ಅನೇಕ ಸಹಕಾರಿ ಇಲಾಖೆಯಲ್ಲಿ SC STಗಳು ಕೂಡ ಮೀಸಲಾತಿ ಸಿಕ್ಬೇಕು. SC STಗಳು ಸಹಕಾರ ಕ್ಷೇತ್ರದಲ್ಲಿ ಯಾವುದೇ ರೀತಿಯಲ್ಲಿ ಗೆಲ್ಲಕ್ಕಾಗಲ್ಲ, OBCಗಳು ಕೂಡ ಅವಕಾಶವನ್ನು ಕೊಡಬೇಕು ಅಂದ್ಬಿಟ್ಟು ಕಾನೂನು ತಂದದ್ದು ತಪ್ಪ? ಇವತ್ತು SC ST OBCಗಳು ಸಹಕಾರಿ ಇಲಾಖೆಯಲ್ಲಿ ಬರಬಾರ್ದ, ಸಹಕಾರ ಕ್ಷೇತ್ರದಲ್ಲಿ ದುಡಿಬಾರ್ದ, ಈ ಸಮಾಜಗಳಿಗೆ ಸಿಗ್ಬೇಕಾದಂತ ಸಹಕಾರಿ ಕಲೆಯ ಸೌಲಭ್ಯಗಳು ಸಿಕ್ಕಬಾರ್ದ, ಈ ನಿಟ್ಟಲ್ಲಿ ಹೋರಾಟ ಮಾಡಿದ್ದು ಇವತ್ತು ಎಲ್ಲರಿಗೂ ಕೂಡ ಕಣ್ಣು ಬಿತ್ತು. ಇವತ್ತು ಬಂದ್ರೆ ಈ ರಾಜ್ಯದ ಆಡಳಿತವನ್ನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಈ ಜನರಿಗೆ ಕೈಗೆ ಅಧಿಕಾರ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಆ ನಿಟ್ಟಲ್ಲಿ ಇವ್ರನ್ನ ಇಲ್ಲಿ ಚೂಟಬೇಕು ಅಂತ ಇವತ್ತು ಚೂಟಿದಿರಿ. ಆದ್ರೂ ಕೂಡ ನಾವು ಧೃತಿಗೆಡಲ್ಲ. ಇವತ್ತು ಏನು ಎಲ್ಲಾ ಜಿಲ್ಲೆಗಳಲ್ಲೂ ಪ್ರತಿಭಟನೆ ನಡೀತಾ ಇದೆ, ಈ ಮೂಲಕ ಎಚ್ಚರಿಕೆ ಕೊಡೋದ್ರ ಮುಖಾಂತರ ಈಗಾಗಲೇ ನಮ್ಮ ಶೋಷಿತ ಸಮಾಜದ ಎಲ್ಲ ಸ್ವಾಮೀಜಿಗಳು ಕೂಡ ಮೊನ್ನೆ ರಾಜಣ್ಣ ಅವರನ್ನ ಭೇಟಿ ಮಾಡಿ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಇವತ್ತು ಬರೀ ನಾಯಕರ ಒಂದು ಪ್ರತಿಭಟನೆ ಅಲ್ಲ, ಎಲ್ಲ ಶೋಷಿತ ವರ್ಗದವರು ಕೂಡ ಮುಂದೆ ಇಡೀ ರಾಜ್ಯದಲ್ಲಿ ಸುಮಾರು ಒಂದು 10 ಲಕ್ಷ ಜನ ಸೇರಿ ಪ್ರತಿಭಟನೆ ಮಾಡಬೇಕು ಅನ್ನೋ ಒಂದು ತೀರ್ಮಾನವನ್ನು ಕೂಡ ಎಲ್ಲ ನಮ್ಮ ಮುಖಂಡರುಗಳು ಇವಾಗ ಈಗಾಗಲೇ ತಿಳಿಸಿದ್ದಾರೆ. ಇವತ್ತು ನಾವೇನು ರಾಜಣ್ಣವರನ್ನ ಮತ್ತೆ ಮಂತ್ರಿ ಸ್ಥಾನ ಕೊಡಬೇಕು. ನಾಗೇಂದ್ರ ಅವರು ತೆಗೆದಿರಲ್ಲ, ಮತ್ತೊಬ್ಬ ನಮ್ಮ ನಾಯಕ ಸಮಾಜದವರನ್ನ ಮಂತ್ರಿ ಮಾಡಬೇಕು ಅನ್ನೋ ಹೋರಾಟವನ್ನ ಈಗ ನಾವೆಲ್ಲ ಮಾಡ್ತಾ ಇದ್ದೀವಿ. ಮುಂದೆ ನೀವು ಯಾವುದೇ ರೀತಿಯ ನಮ್ಮ ಸಮಾಜದ ಮಂತ್ರಿಗಳ ಗಿರಿಗಳನ್ನ ಕೊಡದೇ ಇದ್ರೆ ವಿಧಾನಸೌಧ ಚಲೋ, ವಿಧಾನಸೌಧವನ್ನ ಮುತ್ತಿಗೆ ಹಾಕುವಂತ ಕೆಲಸವನ್ನ ನಾವೆಲ್ಲ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಎಲ್ಲ ವರ್ಗದ ಜನರಿಗೂ ಕೂಡ ಅಧಿಕಾರ ಸಿಕ್ಕಬೇಕು ಅಂದ್ಬಿಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಕೊಟ್ಟಿದ್ದಾರೆ. ಆ ಸಂವಿಧಾನದ ಮುಖಾಂತರ ಎಲ್ಲ ವರ್ಗದವರಿಗೂ ಕೂಡ ಅವಕಾಶ ಕೊಡುವಂತ ಕೆಲಸವನ್ನ ಮಾಡಿ, ನೀವು ಯಾವುದೇ ಬೆಳೀತಾರೆ ಅಂತ ಚೂಟುವಂತ ಕೆಲಸವನ್ನ ತಾವೆಲ್ಲ ಮಾಡಬಾರದು ಅಂತ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಮತ್ತೊಮ್ಮೆ ಎಚ್ಚರಿಕೆಯನ್ನ ಕೊಡ್ತಾ ನಮ್ಮ ಈ ಪ್ರತಿಭಟನೆಯನ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರ
ನೆನ್ಕಲ್ತಾ ನಮ್ಮ ದಿವಂಗತ ಪ್ರಪ್ರಥಮ ಗುರುಗಳು ಈ ವಾಲ್ಮೀಕಿ ಗುರುಕುಲ ಪೀಠದ ಪುಣ್ಯಾನಂದ ಪರ ಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಹಾಲಿ ಜಗದ್ಗುರು ಡಾಕ್ಟರ್ ಪ್ರಸನ್ನಾನಂದ ಪರ ಸ್ವಾಮೀಜಿಗಳವರ ಪಾದಗಳಿಗೆ ನಮಸ್ಕರಿಸುತ್ತಾ, ಎಲ್ಲ ಈ ನಾಡಿನ ಮಾರನಾಯಕನಿಂದ ಹಿಡಿದು ಅನೇಕ ರಾಜರುಗಳು ಏನು ಆಳಿದಾರೆ ಅವರೆಲ್ಲರಿಗೂ ನೆನೆಸ್ಕೊಳ್ತಾ, ಬಂಧುಗಳೇ, ನಾವಿವತ್ತು ಸಭೆ ಸೇರಿರೋದು ಯಾರ ವಿರುದ್ಧವೂ ಅಲ್ಲ, ಯಾರ ಪರವೂ ಅಲ್ಲ. ಹಾಗಿದ್ರೆ ಯಾಕೆ ಇಲ್ಲಿ ಸಭೆ ಸೇರಿದ್ದೀವಿ? ನಿರಂತರವಾಗಿ ನಾಯಕ ಜನಾಂಗದ ರಾಜಕೀಯ ಮುಖಂಡರುಗಳನ್ನ ತುಳಿಯೋ ಪ್ರಯತ್ನವನ್ನ ಎಲ್ಲ ಪಕ್ಷದ ಮುಖಂಡರು ಮಾಡ್ಕೊಂಡ್ ಬಂದಿದ್ದಾರೆ. ತಾಜಾ ಉದಾಹರಣೆ ಶ್ರೀರಾಮುಲು ಅಂತ ಹಿಡಿದು ಇವತ್ತು ರಾಜಣ್ಣವ್ರಿಗೆ. ಅಧಿಕಾರಿಗಳಲ್ಲಿ ದಯಾನಂದ ಹಿಡಿದು ರವಿ ಚಿನ್ನಣ್ಣವರಿಗೆ ಮತ್ತು ಇಲ್ಲಿ ಸ್ಥಳೀಯ ಎಲ್ಲ ನಾಯಕರುಗಳಿಗೆ, ಅಧಿಕಾರಿಗಳಿಗೆ ನಿರಂತರವಾಗಿ ಶೋಷಣೆ ಮಾಡ್ತಾ ಇದ್ದಾರೆ. ನಾವೇನು ಅಪರಾಧ ಮಾಡಿದ್ದೀವಿ? ಸತ್ಯವನ್ನ ಮಾತಾಡೋದು ಈ ಜನಾಂಗದ ಮೊದಲಿಂದ ಬಂದ ರಕ್ತಗತವಾಗಿ ಬಂದಂತ ನುಡಿ. ರಾಜಣ್ಣವ್ರು ಏನ್ ಮಾತಾಡಿದ್ರು ಆಗಿದ್ರೆ, ನಾವು ಅಧಿಕಾರದಲ್ಲಿದ್ವಿ, ನಾವು ನೋಡ್ಕೋಬೇಕಾಗಿತ್ತು, ಅವರು ಕಳ್ ಕೆಲಸ ಮಾಡಿದ್ದಾರೆ ಅಂತೇಳಿ ಸತ್ಯವನ್ನ ಒಬ್ಬ ಸರ್ಕಾರಿಯ ಮುಖ್ಯಸ್ಥನಾಗಿದ್ಕೊಂಡು ಮಾತಾಡಿದ್ದಾರೆ. ಆದ್ರೆ ಈ ಸರ್ಕಾರ ರಚನೆ ಆಗೋ ಸಂದರ್ಭದಲ್ಲಿ ಚುನಾವಣಾ ಪ್ರಣಾಳಿಕೆಯನ್ನು ಮಾಡುವಾಗ ಹಿಂದುಳಿದ ವರ್ಗದವರಿಗೆ ಕಾಂತರಾಜು ಆಯೋಗವನ್ನ ನಾವು ಜಾರಿಗೊಳಿಸ್ತೀವಿ, ನಿಮ್ಮಲ್ಲೆಲ್ಲರೂ ರಕ್ಷಣೆ ಮಾಡ್ತೀವಿ ಅಂತೇಳಿ ಸರ್ಕಾರದವರು, ಪಕ್ಷದವರು ಅವತ್ತು ವಾಗ್ದಾನ ಕೊಟ್ಬಿಟ್ಟು ಸರ್ಕಾರ ರಚನೆ ಮಾಡಿದಿರಲ್ಲ, ಇವತ್ತರೆಗೆ ಆ ಕೆಲಸ ಆಗಿದೆಯಾ?
ಅದನ್ನ ಜಾರಿ ಮಾಡ್ತೀವಿ ಅಂತ ತಗೊಂಡ ತಕ್ಷಣ ಬಲಿಷ್ಠ ಸಮಾಜದ ಶಾಮನೂರು ಶಿವಶಂಕರಪ್ಪ ಅವರು ಈ ಸರ್ಕಾರವನ್ನ ತೆಗಿತೀವಿ, ರಕ್ತಪಾತ ಆಗ್ತದೆ ಅಂತ ಬೆದರಿಕೆ ಹಾಕ್ತಾರೆ. ಅವ್ರಿಗೆ ಒಂದು ನೋಟಿಸ್ ಕೂಡ ಚೈತನ್ಯ ಈ ಪಕ್ಷಕ್ಕಾಗ್ಲಿ ಸರ್ಕಾರಕ್ಕಾಗ್ಲಿ ಇಲ್ಲ. ಹಾಲಿ ಸರ್ಕಾರದ ಉಪಮುಖ್ಯಮಂತ್ರಿಗಳು ಜಾರಿ ನೀತಿ ಮಾಡ್ಬೇಕಾದವರು ಅವರು ಸಹಿತ ಅವತ್ತು ವಿರೋಧ ಮಾಡ್ತಾರೆ, ಅವ್ರ ಬಗ್ಗೆ ಚಕಾರ ಇಲ್ಲ. ನಮ್ಮವ್ರು ಏನ್ ಮಾಡಿದ್ರು? ಸತ್ಯ ಹೇಳದೆ ತಪ್ಪ? ನಾಗೇಂದ್ರನ್ ಬಲಿಪಶು ತಗೊಂಡ್ರಿ. ನಾಗೇಂದ್ರನ 182 ಕೋಟಿಗಳ ರೂಪಾಯಿಯನ್ನ ದುರುಪಯೋಗ ಮಾಡ್ಕತೆ ಅಂತ ಹೇಳಿದ್ರಲ್ಲ, ಆ 182 ಕೋಟಿಗಳನ್ನ ಒಬ್ಬರೇ ಒಬ್ಬ ವ್ಯಕ್ತಿ ತೆಗಿಲಿಕ್ಕೆ ಸಾಧ್ಯನಾ? ಆದ್ರೆ ನಮ್ಮವ್ರ ಏನು ಅಂದ್ರೆ, ನಮ್ಮವ್ರ ಪರಿಸ್ಥಿತಿ ಹೇಗೆ ಅಂದ್ರೆ, ಏನಾದ್ರೂ ಜವಾಬ್ದಾರಿ ವಹಿಸಿದ್ರೆ ತನ್ನ ಹೆಗಲ ಮೇಲೆ ತಾನೇ ಹಾಕೊಂಡು ಎಲ್ಲ ಜವಾಬ್ದಾರಿ ನಿರ್ವಹಿಸೋದು ನಮ್ಮವರ ಮೊದಲಿಂದ ಬಂದ ನಡೆದ ಸತ್ಸಂಪ್ರದಾಯ. ಅವರು ತಾವು ಮಾಡಿಲ್ದೇವರು ಸಹಿತ ತಪ್ಪು ಒಪ್ಕೊಂಡು ಜೈಲಿಗೆ ಹೋಗಿದ್ ಬಂದ್ರು. ನೀವು ಅವ್ರ ರಕ್ಷಣೆ ಮಾಡಿದ್ರ? ರಾಜಣ್ಣ ಅವರು ಈ ರಾಜ್ಯದಲ್ಲಿ ಎಲ್ಲ ಶ್ರಮಿಕ ವರ್ಗದವರು ಸೇರ್ಕೊಂಡು, SC STಗಳು ಸೇರ್ಕೊಂಡು ನಿಮ್ ಸರ್ಕಾರ ರಚನೆ ಮಾಡಕ್ಕೆ ಅವಕಾಶ ಮಾಡಿಕೊಟ್ರು. 5 ಜನ ಉಪಮುಖ್ಯಮಂತ್ರಿಗಳನ್ನ ಮಾಡಿ ಅಂತೇಳಿ ಪ್ರಾರಂಭ ಮಾಡಿದವ್ರ ವಿಷಯನ. ದಯಮಾಡಿ ಎಲ್ಲ ಕೂತ್ಕೊಳ್ಳಿ, ದಯಮಾಡಿ.
ಬೇಕು, ಬೇಕೇ ಬೇಕು. ಕೆ.ಎನ್. ರಾಜಣ್ಣ ಅವರನ್ನ. ಕೆ.ಎನ್. ರಾಜಣ್ಣ ಅವರಿಗೆ, ಕೆ.ಎನ್. ರಾಜಣ್ಣ ಅವರನ್ನ, ಕೆ.ಎನ್. ರಾಜಣ್ಣ ಅವರನ್ನ ಬೇಕೇ ಬೇಕು, ಬೇಕೇ ಬೇಕು. ನಾಯಕರಿಗೆ, ಬೇಡರ ಕಣ್ಣಪ್ಪನಿಗೆ, ಹಕ್ಕ ಬುಕ್ಕರಿಗೆ.
ಯಾವುದೇ ಕ್ರಮ ಕೈಗೊಂಡ ಉದಾಹರಣೆಗಳಿಲ್ಲ. ಆದರೆ ನಮ್ಮ ಸಮುದಾಯದವರನ್ನು ಏಕಾಏಕಿ ವಜಾ ಮಾಡಿರುವುದು ಖಂಡನೀಯ. ಕೂಡಲೇ ಶ್ರೀ ಕೆ.ಎನ್. ರಾಜಣ್ಣರವನ್ನು ಸಂಪುಟಕ್ಕೆ ಮರು ಸೇರ್ಪಡೆ ಮಾಡಬೇಕೆಂದು ಒತ್ತಾಯಿಸುತ್ತೇವೆ. ಒಂದು ವೇಳೆ ಸದರಿಯವರಿಗೆ ಅವಕಾಶ ನೀಡದಿದ್ದರೆ ಮುಂದಿನ ದಿನಗಳಲ್ಲಿ ನಾಯಕ ಸಮುದಾಯವು ಪಕ್ಷದಿಂದ ದೂರವಾಗುವ ಸಂಭವ ಉಂಟಾಗುವುದು. ಆದ್ದರಿಂದ ಕೂಡಲೇ ಅವರನ್ನು ಮರು ಸೇರ್ಪಡೆ ಮಾಡಬೇಕೆಂದು ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ನಾಯಕರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಹಲವಾರು ನಾಯಕ ಜನಾಂಗದ ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ ಪ್ರತಿಭಟನಾ ಮೆರವಣಿಗೆ ಮಾಡಿ ಜಿಲ್ಲಾಧಿಕಾರಿ ಮೂಲಕ ಮನವಿ ಸಲ್ಲಿಸಲಾಯಿತು. ವಂದನೆಗಳಿಗೆ ಇತಿ ಅಧ್ಯಕ್ಷರು, ಪದಾಧಿಕಾರಿ, ಮುಖಂಡರು. ಮಾನ್ಯ ಅಧ್ಯಕ್ಷರಾದ ರಾಮಚಂದ್ರ ಮುಖಾಂತರ ಮಾನ್ಯ ಎಡಿಸಿ ಸಾಹೇಬರಿಗೆ ಮನವಿಯನ್ನು ಸಲ್ಲಿಸಲಾಗುವುದು.
ಇರಿ, ಇರಿ, ಸರ್, ಹಂಗೆ ಹಂಗೆ.
ಸರ್.
ಹಾಂ ಸರ್.